ಒಂದ್ ದುಡ್ಡು ಒಂದ್ ಸ್ವಲ್ಪ ದುಡ್ಡು ಇಸ್ಕೊಂಡ್ ಬಿಟ್ಬಿಡೋದ್ ತಾನೆ, ಅವ್ನ್ ಮನೆ ಕಟ್ಕೊಂಡಿದ್ದಾನಂತೆ. ಏನ್ ಅರ್ಕೇಶ್ವರ ಅವ್ರೆ, ಆಗೋದೆಲ್ಲ ಆಯ್ತು, ಎಲ್ಲ ಅಕ್ವೈರ್ ಆಗೋಗಿದೆ. ಅವ್ನ್ ಮನೆ ಕಟ್ಕೊಂಡಿದ್ದಾನೆ, ಇವತ್ತಿಂದೇನಿಲ್ಲ, ಇಪ್ಪತ್ ಇಪ್ಪತ್ತೈದು ವರ್ಷದಿಂದ ಇದಾನಪ್ಪ. ಹಾ, ಏನೋ ಒಂಚೂರು ಇಸ್ಕೊಂಡು ಆಯ್ತಪ್ಪ ಹೋಗು ನೀನ್ ಇರೋ ಚೆನ್ನಾಗಿರು ಅಂತಂದ್ರೆ ಹಳೇದೆಲ್ಲ ಕೆಟ್ಟ ರಕ್ತ ಎಲ್ಲ ಮುಗಿದೋಗಿ ಒಟ್ಟಿಗೆ ಎಲ್ಲ ಹಬ್ಬ ಗಿಬ್ಬ ಮಾಡ್ಕೊಂಡು ಚೆನ್ನಾಗಿರ್ಬೋದು. ಎಲ್ಲ ಮುಗ್ದೋಗಿದೆ, ಇರೋದು ಇದೊಂದು ಪ್ರಾಪರ್ಟಿ. ಈಗ ನಾವು ಯಾವ್ದೋ ಮ ಹಳೆ ಕಾಲದ ಮನೆ ಕಟ್ಕೊಂಡಿದ್ದಾರೆ, ಅವಾಗ ಇದ್ದಿದ್ದಕ್ಕೋಸ್ಕರ ಬಿ ಡಿ ಎದವ್ರಿಗೆ ಏನೋ, ಅದಕ್ಕೆ ನಾಲ್ಕು ಸತಿ ಕೇಳ್ದೆ, ಅವರಿಂದ ಉತ್ತರ ಇಲ್ಲ, ಮ್ಯಾನೇಜ್ ಮಾಡಿದ್ದಾರೆ ಬಿ ಡಿ ಎ.
ಇರೋದನ್ನ ಬಿಡ್ತಾರೆ.
ಹೆಂಗ್ ಬಿಡ್ತಾರೆ ಇವ್ರೆ? ಏನಾರು ಒಂದ್ ಬೇಕಲ್ಲ. Some order must be there, you see. You know very well. If you were to be the defendant, will you agree for that? ಬಿಡ್ತಾರೆ ಅಂತ? No, it's fact. ಅವ್ರ ಏನಾರು ಇತ್ತಂತಂದ್ರೆ ಅದನ್ನ ಬಿಟ್ಟಿದೀವಿ ಅಂತ ಒಂದು ಆರ್ಡರ್ ಆಗ್ಬೇಕು. ಅವ್ನು ಇನ್ಸ್ಪೆಕ್ಷನ್ ಬರ್ತಾನೆ, ಕಟ್ಟಿರೋ ಮನೆಗಳನ್ನೆಲ್ಲ ಹೊಡಿಬೇಡಿ ಅಂತ ಹೇಳಿದ್ರು ಆಗಿನ ಸ್ಕೀಮ್ನೊಳಗಡೆಗೆ ಅಂತ, ಅದಕ್ಕೆ ಬಿಟ್ಟಿದೀವಿ. ಅದರಂತೆ ಇಲ್ಲಿರ್ತಕ್ಕಂಥದ್ದು ನೋಟಿಫೈ ಮಾಡಿದ್ರು ಕೂಡ ಇದಿಷ್ಟನ್ ಬಿಟ್ಟು ಅದನ್ನ ಕಾಂಪೆನ್ಸೇಷನ್ ಕೊಡ್ಲಾರ್ದಂಗೆ ಈ ಮನೆ ಒಂದನ್ನು ಉಳಿಸಿದೀವಿ ಅಂತ ಬರಿಬೇಕಲ್ಲ, ಬರ್ದಿಲ್ವಲ್ಲ? No such order is there. ಮತ್ತೆ ಅಂದ್ಮೇಲೆ ಅದು manage.
I was also the B D A council.
I know, therefore I am telling you, manage ಅದು. ಇವಾಗ ಅಕ್ವೈರ್ ಆದ್ಮೇಲೆ ಎಲ್ಲ ಹೋಯ್ತು, ಅದ್ರೊಳಗಡೆ ಇದೊಂದನ್ ಮಾತ್ರ ಬಿಟ್ಟಿದ್ದೀನಿ ಅಂದ್ರೆ
Compensation ಕೊಟ್ಟಿದ್ರು.
ಅದಕ್ಕೊಂದು ಆರ್ಡರ್ ಆಗ್ಬೇಕು. ಇವ್ರದ್ದು ಏನ್ ಬರ ಇದು ಬರೋಂಥದ್ದಲ್ಲ, ಇದಿಷ್ಟು ಭಾಗ ಮನೆ ಇದೆ, ಕರುಣೆಯಿಂದಲೋ ಮತ್ತೊಂದಿಂದಲೋ ಮಗದೊಂದಿಂದಲೋ ಏನೋ ಒಂದು ಅವ್ರ ಅರ್ಜಿ ತಗೊಂಡು ನಾವು ಇದನ್ನ ಬಿಟ್ಟಿದೀವಿ, ಅದಕ್ಕೆ ಕಾಂಪೆನ್ಸೇಷನ್ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಅದು ನಿಮ್ಗೆ ರೆಕಾರ್ಡ್ ಆಗುತ್ತೆ. ಎಲ್ಲ ಹೋದ್ರೆ ಏನಿಲ್ಲ, ಹಾಗೆಲ್ಲ ಹಿಂದೆ ಎಲ್ಲ ಬಿಟ್ಟಿರೋದಕ್ಕೆ ರೆಕಾರ್ಡ್ ಇದೆ, ಎಂಡಾರ್ಸ್ಮೆಂಟ್ ಇದೆ, ಕೊನೆ ಪಕ್ಷ ಏನಿಲ್ಲದೆ ಅದಿಲ್ವಲ್ಲ ಇದ್ರಲ್ಲಿ. You know it very well. ಅದನ್ ಬಂದಾಗ್ಲೇನೆ ಡೌಟ್ ಮಾಡ್ತೀವಿ ನಾವು ಎಂಡಾರ್ಸ್ಮೆಂಟ್ ನ.
ಅವ್ರು ಮಾಡ್ತೀನಿ ಅಂದ್ರೆ
ಹೆಂಗ್ ಎಂಡಾರ್ಸ್ಮೆಂಟ್ಗಳು ಬಂದಿದೆ ಅಂತ ನಿಮ್ಗೆ ಗೊತ್ತಿದೆ, ಅದಕ್ಕೋಸ್ಕರ ನಾನೇನು ಹೇಳ್ಬೇಕಾಗಿಲ್ಲ. ನಮ್ಮಲ್ಲೇನೆ ಇದೆ ಆತರ ಎಂಡಾರ್ಸ್ಮೆಂಟ್ಗಳು ಕೊಟ್ಟವರು. ಡೆಪ್ಟಿ ತಹಶೀಲ್ದಾರ್ ಅವರು ಮೂವತ್ತ್ ಮೂರು ಜನಕ್ಕೆ ಬೇಲಿಗೆ ನನ್ನ ಹತ್ರ ನಿಂತಿದ್ರಲ್ಲ, ನಿಮ್ಗೆಲ್ಲ ಬಂದಂತ ತಹಶೀಲ್ದಾರ್ನ ಹೊರಗಡೆಯಿಂದ ನೀವು ತಗೊಂಡಂತವ್ರು ಬಿ ಡಿ ಎ ಪ್ರಾಪರ್ಟಿಗಳನ್ನ ಹೆಂಗೆಂಗೆ ಎಂಡಾರ್ಸ್ಮೆಂಟ್ಗಳು ಕೊಟ್ಟು ಸೇಲ್ ಮಾಡಿ, ಈಗ ನೀವೇ ಅವ್ರ ಮೇಲೆ ಕೇಸ್ ಹಾಕಿ ಬಿ ಡಿ ಎನ್ನವ್ರನ್ನೇ ಅವರೆಲ್ಲ ಬಂದು ನಿಂತ್ಕೊಂಡು ಆಂಟಿಸಿಪೇಟರಿ ಬೇಲಿಗೆ ನಿಂತ್ಕೊಳ್ಳಿಲ್ಲೇನು ಇದೇ ಕೋರ್ಟ್ ಮುಂದೆ? ಯಾರ್ ಪ್ರಾಪರ್ಟಿ ಕೊಟ್ರು ಹಂಗಾರೆ? ನೋಡಿ, ಬಿ ಡಿ ಎ ನಲ್ಲಿ ಆಗ್ತಿರ್ತಕ್ಕಂತ ಅವ್ಯವಹಾರ ನನ್ಗಿಂತ ಚೆನ್ನಾಗಿ ನಿಮಗ್ ಗೊತ್ತಿದೆ, ಯಾಕಂದ್ರೆ you had access to the files. ನಮಗ್ ನಮ್ಮ ಮುಂದೆ ಯಾವ್ದು ಬಂತೋ ಅಷ್ಟ್ ಮಾತ್ರ ಗೊತ್ತು. There four ultimately ಏನಾಗಿರುತ್ತೆ, ಯಾವ್ದಾರು ಒಂದ್ ದಿವ್ಸ ಕೇಳಿದ್ರೆ ಅಲ್ಲಿ ಫೈಲ್ ಇಲ್ಲ ಅಂತ ಉತ್ತರ ಬರುತ್ತೆ. ಇದ್ರೂ ಫೈಲ್ ಒಳಗಡೆಗೆ ಬೇಕಾದಂತ ಪೇಪರ್ ಇರೋದಿಲ್ಲ.
We have, we have established this before the court that, you know, they weed away and then send the file to the court. You are aware of it. Court ಒಳಗಡೆ, ಸಿವಿಲ್ ಕೋರ್ಟ್ನೊಳಗಡೆ ನಾವು ಅರ್ಜಿ ಹಾಕಿ ಅರೆಸ್ಟ್ ವಾರೆಂಟ್ ತಗೊಂಡಾದ್ಮೇಲಿಂದ ಫೈಲ್ ಬಂತು. ಅವು ಪೆದ್ದು ಅಲ್ಲಿ ಬರ್ಕೆ ಸೋಂಬೇರಿತನಕ್ಕೆ ಏನ್ ಮಾಡ್ಕೊಂಡ್ಬಿಡುತ್ತೆ ಅಂತಂದ್ರೆ ಐವತ್ತೇಳನೇ ಖಂಡಿಕೆ ನೋಡಿ ಅಂತ ಹಾಕಿರ್ತಾರೆ. ಐವತ್ತೇಳನೇ ಖಂಡಿಕೆಯಲ್ಲಿರೋ ಪೇಜೇ ಕೊಟ್ರಲ್ಲ ಇವ್ನು ನಮ್ಗೆ. ಸೊ ಎಲ್ಲೋಯ್ತಾ ಫೈಲು, ಎಲ್ಲೋಯ್ತಾ ಪೇಪರು? ಸಿ ಎಚ್ ನಂಜಪ್ಪನವರು ಅರೆಸ್ಟ್ ವಾರೆಂಟ್ ಇಶ್ಯೂ ಮಾಡಿದ್ರು. ಮೂರ್ ಗಂಟೆಗೆ ಫೈಲ್ ಬಂತು. ಕಳೆದೋಗಿರೋದು, ಸುಟ್ಟೋಗಿರೋದು, ಇಲ್ದೇ ಇರೋ ಪೇಪರ್ಸ್ ಎಲ್ಲ ಸೇರಾಗಿ ಪೂರ್ತಿ ಫೈಲ್ ಬಂತು. Matter came up here and to the Supreme Court. ಕಷ್ಟ ಇದೆ ಅವ್ರ ಹತ್ರ ಫೈಟ್ ಮಾಡೋದು, ಬಟ್ ಮಾಡ್ಲೇಬೇಕಾಗತ್ತೆ ಕೆಲವು ಸಂದರ್ಭದಲ್ಲಿ. ಹಂಗಾಗಿ ಬಿಟ್ಬಿಡೋರು ಅರ್ಧ ಜನ ಇರ್ತಾರೆ. ನೀವು ಅನ್ಬೋದು ನಿಮ್ಮ past experience as a lawyer should not prejudice the case of the party during the ಇಲ್ಲಿಂದ. ನಾನು ಅದನ್ನ ಪ್ರಿಜುಡೈಸ್ ಆಗಿ ಇಟ್ಕೊಂಡಿಲ್ಲ. ವಸ್ತುಸ್ಥಿತಿ ವಾಸ್ತವಾಂಶಗಳು ಹೇಗಿದೆ ಬಿ ಡಿ ಎ ನಲ್ಲಿ ಅನ್ನೋದು ಗೊತ್ತಿರೋದ್ರಿಂದ ಏನ್ ಬೇಕಾದ್ರೆ ಮಾಡಿರ್ತಾರೆ ಅವರು, they are capable of doing anything ಅನ್ನೋ ಭಾಗ ಇಟ್ಕೋಬಹುದು. ನಾನು ಪ್ರಿಜುಡೈಸ್ ಬೇರೆ, ಫ್ಯಾಕ್ಚುಯಲ್ ಆಸ್ಪೆಕ್ಟ್ ನ ಜುಡಿಷಿಯಲ್ ನೋಟಿಸ್ ತಗೊಳ್ಳೋದು ಬೇರೆ. There four I say ಇವ್ರು ಏನೋ ಮಾಡಿರ್ತಾರೆ ಅಂತ. ನಾನು ನಾಲ್ಕು ಸತಿ ನಿಮ್ಮನ್ನ ಅದಕ್ಕೆ ಕೇಳಿದೆ. ನಿಮ್ಗೆ you are on a weaker wicket, you can't answer. If I were to be in your position also the same answer that I could give, not more than that. ಹೇಗೆ ಬಿಟ್ರು ಅವರು ಅಂತಂದ್ರೆ ಗೊತ್ತಿರಲ್ಲ, ಯಾವ್ದೋ ಬಿಳಿ ಟೋಪಿ ಆ ಸಂದರ್ಭದಲ್ಲಿ ಹೇಳಿರ್ಬೋದು, ಏ ಅವ್ನು ನಮ್ಮನೆಯವನು, ನಮ್ಮ ಆ ಮನೆ ಮುಟ್ಬೇಡ ಅಂತ. ಹಂಗೆಲ್ಲ ನಡೆಯುತ್ತಾ ಕಾನೂನು? ಕೋರ್ಟ್ ಮುಂದೆ ಬಂದಾಗ ಅವರು ಬಿ ಡಿ ಎನ್ ಅವ್ರ ಜವಾಬ್ದಾರಿ ತಗೊಂಡಿದ್ರೆ ಒಂಥರ ಅನ್ಬೋದು. ಕೇಳ್ತಿರೋದು ನಿಮ್ಮ ಅಣ್ಣ ತಮ್ಮಂದ್ರು, ಕೇಳ್ತಿರೋದು ನಿಮ್ಮ ಅಣ್ಣ ತಮ್ಮಂದ್ರು, ಬಿ ಡಿ ಎನ್ ಅವ್ರು ಏನ್ ಕೇಳ್ತಿಲ್ಲ. ಅಲ್ಲಿ ಬಂದೋಬಸ್ತ್ ಚೆನ್ನಾಗ್ ಆಗ್ಬಿಟ್ಟಿದೆ. That's I said ಏನಾದ್ರು ಒಂದಷ್ಟು ತಗೊಂಡ್ ಬಿಟ್ಬಿಡಿ ಅಂತ. ತೊಂಬತ್ತೆರಡನೇ ಇಸ್ವಿ ಸೂಟು ನೀವು ಹೇಳಿ ಅವ್ರಿಗೆ ಮಾಡ್ತಾರೆ. ಹಾ, ಅದನ್ನ ಹೇಳ್ಬಿಡಿ ಒಂದಿಷ್ಟು ಅಂತ. ಅದೆಲ್ಲ ಏನೋ ಆಯ್ತು, ಬಿ ಡಿ ಎನ್ ಅವ್ರನ್ನ ಮ್ಯಾನೇಜ್ ಮಾಡ್ಕೊಂಡಿದ್ದಾರೆ. ನೀವೊಬ್ಬರೇ ಗಲಾಟೆ ಮಾಡ್ತಿರೋರು. ಅವ್ರ ಪಾಟಿಗೆ ಅವ್ರು ಇದ್ ಗೊತ್ತಾರೆ, ಇಪ್ಪತ್ ಇಪ್ಪತ್ತೈದು ವರ್ಷದಿಂದ ಅವ್ರ ಮನೇಲಿದ್ದಾರೆ. ನಾನು he says is there, very much there, client is there, possession ಇದೆ. ಈಗೆಲ್ಲಪ್ಪ ಎಲ್ಲ ಮುಗ್ದೋಯ್ತು, ಇನ್ನು ಉಳ್ಕೊಂಡಿರೋದು ಈ ಫಾರ್ಟಿ ಫೋರ್. ಅದೇಪ್ಪ ಫಾರ್ಟಿ ಫೋರ್ ಇದ್ದಿದ್ದು forty four bar four C ಆಗ್ಬೇಕಾದ್ರೆ it could not have happened over a day, over a period of time ಆಗಿರ್ಬೇಕು. ಈ ಭಾಗ ಹೋಯ್ತು, ಆ ಭಾಗ ಹೋಯ್ತು, ಅದು ಉಳ್ಕೋತು, ಉಳ್ಕೊಂಡಿದ್ದಕ್ಕೆ ಏನೋ ಮಾಡಿರ್ತಾರೆ, ಒಂದ್ ಅರ್ಜಿ ಕೊಟ್ಟಿರ್ತಾರೆ, ಅದನ್ನ ಉಳ್ಕೊಂಡಿರ್ತಾನೆ, ಯಾರೋ ಬರ್ಬೇಕು, ಒಂದ್ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ಬೇಕು, ಒಂದ್ ರಿಪೋರ್ಟ್ ಹಾಕ್ಬೇಕು, ಆಮೇಲೆ ಅದು forty four bar four C ಅಂತ ಆಗಿರ್ಬೇಕು in their records. And is paying the taxes. Now it has come under the one fine day B B M P notification, it came under the B B M P. So ultimately ಅದೇನ್ ಟ್ಯಾಕ್ಸಸ್ ಚಾರ್ಜಸ್ ಕೊಟ್ಟರು, ಕೊಟ್ಟು ಮುಗಿಸ್ಕೊಂಡ್ಬಿಟ್ರು.
ಇದು ವಾಸ್ತವ ಇದು ಮಾಡ್ತಾರೆ ಅಂತ ಹೇಳಿ.
ಅಲ್ಲ, ವಾಸ್ತವ ಒಂದ್ ಮನೆ ಇದೆ, ಅದ್ ಹೆಂಗಾಗಿದೆ ಅನ್ನೋದು ನೀವು ವಾಸ್ತವ ನಿಮ್ಗೇನ್ ನೋಡಕ್ಕಾಗಲ್ಲ, ಇದಕ್ಕಿಂತ ಇನ್ನೇನ್ ಹೇಳಕ್ಕಾಗಲ್ಲ.
I am not
All right,
ಮಾತನಾಡುವಂಥದ್ದೇನಿಲ್ಲ.
ನಾನ್ ಹೇಳದ್ನಾ ನಾನ್ ಹೇಳದ್ನಾ ನೀವಾಗೆ ಹೊರಸ್ಕೊಂಡ್ರೆ ಆರೋಪನ. ಎಸ್, ನೋಡಿ ಬಿಡಿ, ಅವ್ರ ಮನೇಲಿ ಇದ್ದಾರೆ ಅಂದ್ರೆ ಮನೆ ಮುರಿಯುವಂತದ್ದೇನ್ ಬೇಡ. ಆಫ್ಟರ್ ಆಲ್ ನಿಮ್ ನೆಂಟ್ರು, ಆಫ್ಟರ್ ಆಲ್ ನಿಮ್ ನೆಂಟ್ರು, ನಿಮ್ ದಾಯಾದಿಗಳು ಇದ್ಕೊಂಡು ಹೋಗ್ತಾರ ಮನ್ಲಿ, ಇದ್ಕೊಂಡು ಹೋಗ್ತಾರೆ. Bad bread will come to an end. Yes, ಹೆಣ್ಮಕ್ಳು ಸುರಕ್ಷಿತವಾಗಿರ್ಬೇಕು ಅಂತಿರೋದು. ಫಾರೆಸ್ಟ್ ಗಾರ್ಡ್ಗೆ ಫಾರೆಸ್ಟ್ ಅಲ್ಲಿರೋ ಕಳ್ಳರನ್ನ ಹಿಡಿಯಕ್ ಇಟ್ಟಿರೋದು, ಹೋಗೋಬರೋ ಹೆಣ್ಮಕ್ಳನ್ನೆಲ್ಲ ಚುಡಾಯಿಸಕ್ ಇಟ್ಟಿಲ್ಲ. ಆತ್ಮಾವಲೋಕನ ಮಾಡ್ಕೋಬೇಕು. ನಮ್ಮ ಹೆಣ್ಮ ನಮ್ಮ ಮನೆ ಹೆಣ್ಮಕ್ಳು ಸುರಕ್ಷಿತವಾಗಿದ್ದಾರಾ, ಹೋದವ್ರು ಕರೆಕ್ಟಾಗಿ ವಾಪಸ್ ಬರ್ತಾರಾ, ಸಮಾಜದಲ್ಲಿ ಅವ್ರಿಗೆ ಚೆನ್ನಾಗಿರಕ್ಕೆ ಅವಕಾಶ ಇದೆಯಾ ಅನ್ನೋದೆಲ್ಲ ಯೋಚನೆ ಮಾಡ್ಬೇಕು. ನಮ್ಗೆ ಗೊತ್ತಾಗ್ಬಿಡುತ್ತೆ ಏನ್ ನಡೀತಿರುತ್ತಲ್ಲಿ. ಅವನು ಹೋಗ್ತಾ ಇದ್ದಾನೆ, ಮ್ಯಾನೇಜ್ ಮಾಡ್ತಾ ಇದ್ದಾನೆ ಪೊಲೀಸ್ನವ್ರನ್ನ, ಐಒನ. ಅವ್ನು ಹಿಡಿತಿಲ್ಲ ಅಷ್ಟೇ. I was lost his job, suspension ಆಗಿ. ಏನ್ ಮಾಡಕ್ ಬರುತ್ತೆ ಅವಾಗ? ತಾವು ನೋಡಿದಿರ section thirty three of the POCSO Act. ಈ ಸಮಾಜದಲ್ಲಿ ಹೆಣ್ಮಕ್ಳು ಸುರಕ್ಷಿತವಾಗಿರ್ಬೇಕು ಅಂದ್ರೆ ಬೇಕಾದಂತ ಎಲ್ಲಾ ಕಾನೂನುಗಳನ್ನ ಮಾಡಿದೀವಿ. ಮತ್ ನಿಮ್ಗೆ ಹೆಂಗ್ ಸಿಕ್ತು? ಕದ್ ಕದ್ಕೊಂಡ್ ಬಂದ್ರೇನು? ಹೆಂಗ್ ಕಲೆಕ್ಟ್ ಮಾಡ್ಕೋತೀರಿ? ಹೆಂಗ್ ಕಲೆಕ್ಟ್ ಮಾಡ್ಕೋತೀರಿ? ಹೆಂಗೆ ಅಂತ ಹೆಂಗೆ ಅಂತ ಪೊಲೀಸ್ ಸ್ಟೇಷನ್ಗೆ ಹೋಗಿ ಯಾರು ಬೇಕಾದ್ರೆ ಏನ್ ಬೇಕಾದ್ರೆ ಡಾಕ್ಯುಮೆಂಟ್ ತಂದ್ಬಿಡ್ಬೋದಾ? You want to you want to write that also here or you don't want to press this ground? Tell me. If you say that you have collected, I will ask this range forest officer to be an accused. ಅಲ್ಲ, ಏನ್ ನನ್ಗೆ ಅರ್ಥ ಆಗ್ತಾ ಇಲ್ಲ. ಇದೆಲ್ಲ ಕೋರ್ಟ್ ಅಂತ ಬೆಲೆ ಇಲ್ವಾ ಸರ್ಕಾರದ ಅಧಿಕಾರಿಗಳಿಗೆ? ಅಕ್ಯೂಸ್ಡ್ಗೆ, ಅಬ್ಸ್ಕಾಂಡಿಂಗ್ ಅಕ್ಯೂಸ್ಡ್ಗೆ ಡಾಕ್ಯುಮೆಂಟ್ ಪೊಲೀಸ್ ಸ್ಟೇಷನ್ ಅಲ್ಲಿ. What is happening mister? ಮೊದ್ಲು ಇದನ್ನ ಹೆಂಗ್ ಬಂತು ಕೈಗೆ ಅಂತ ಹೇಳ್ಬೇಕಲ್ಲ. How are you able to an accused? ಈಗ ಆ, ಹೋಗ್ತಾ ಇದ್ದೀರಾ ಆಫೀಸ್ಗೆ ನೀವು ಪ್ರತಿ ದಿವಸ ಹೋಗ್ತಾ ಇದ್ದೀರಾ ಇಲ್ವಾ? ನೋ ನೋ ಪ್ಲೀಸ್. ತಾವು ಹೋಗ್ತಾ ಇದ್ದೀರಾ, ಅಟೆಂಡೆನ್ಸ್ ಆಗ್ತಾ ಇದ್ದೀರಾ? ಹೋಗ್ತಾ ಇದ್ರೆ I O ಹಿಡಿತೀನಿ ನೆಕ್ಸ್ಟ್, ಯಾಕಲ್ಲಿ ಹೋಗಿ ಹಿಡಿಲಿಲ್ಲ ಅಂತ. ಹಿಂಗ್ ಹೇಳಿದ್ರು ಕಷ್ಟ, ಹಂಗ ಹೇಳಿದ್ರು ಕಷ್ಟ. ಪೂರ್ತಿ ಮಾಹಿತಿ ಇಲ್ಲ ಅಂದ್ಮೇಲೆ ಹೋಗ್ತಾ ಇಲ್ಲ. ಇಷ್ಟ ತನಕ ಏನ್ ಮಾಡಿದನ್ರಿ ಅವನು? ತಾವು ಅರ್ಥ ಮಾಡ್ಕೋಬೇಕು. ಹೆಣ್ಮಕ್ಳು ಸುರಕ್ಷಿತವಾಗಿರ್ಬೇಕು ಅಂತಿರೋದು. ಫಾರೆಸ್ಟ್ ಗಾರ್ಡ್ಗೆ ಫಾರೆಸ್ಟ್ ಅಲ್ಲಿರೋ ಕಳ್ಳರನ್ನ ಹಿಡಿಯಕ್ ಇಟ್ಟಿರೋದು, ಹೋಗೋಬರೋ ಹೆಣ್ಮಕ್ಳನ್ನೆಲ್ಲ ಚುಡಾಯಿಸಕ್ ಇಟ್ಟಿಲ್ಲ. ಅರ್ಥ ಆಯ್ತಲ್ಲ? ಫಾರೆಸ್ಟ್ ಗಾರ್ಡ್ ಆಗೋಗ್ಬಿಟ್ರೆ ದೊಡ್ಡ ಮನುಷ್ಯನೇನು? ದರ್ಪ ತೋರಿಸ್ತೀರೇನು? ಇದೆಲ್ಲ ಹೆಂಗ್ ಸಿಕ್ತ ಅವನ್ಗೆ? ಇದೆಲ್ಲ ಹೆಂಗ್ ಸಿಕ್ತ ಅವನ್ ಕೈಗೆ?
ಹೆಂಗ್ ಸಿಕ್ತು ಇವ್ರೆ? It's a document addressed to the investigation officer. It's a confidential document. How your client and accused can lay hands on to it? ಈಗ್ಲೇನೆ absconding accused ಆಗಿರುವಾಗ್ಲೇ ಇಷ್ಟೆಲ್ಲ ರೆಕಾರ್ಡ್ ನ ನೀವು ಕ- ಪತ್ತೆ ಮಾಡ್ಕೊಳ್ಳೋರು ನಾಳೆ ಬೇಲ್ ಕೊಟ್ಬಿಟ್ರೆ ಗತಿ ಏನು? No no I have to take it seriously. Get that range forest officer, mister, next time. ವಕೀಲ್ರೆ, ತಾವು ಅರ್ಥ ಮಾಡ್ಕೋಬೇಕು. ಸಾಕ್ಷಿನ ಎದುರಿಸ್ತಾರೆ, ಬೆದರಿಸ್ತಾರೆ ಅಂತ ಅವ್ರ ಅಬ್ಜೆಕ್ಷನ್ ಹಾಕಿರ್ತಾರೆ. ಅಯ್ಯೋ ಬಿಡ್ರಿ, ಅದೇ ಮಾಮೂಲು ಅಬ್ಜೆಕ್ಷನ್ ಹಾಕ್ತೀವಿ ಅಂತ. ಇಲ್ಲಿ ಪ್ರೂಫೇ ಸಿಕ್ಬಿಟ್ಟಿದೆ. You are proving his objections. ಇನ್ನು ಅಬ್ಸ್ಕಾಂಡಿಂಗ್ ಇರುವಾಗಲೇ ಇಷ್ಟೆಲ್ಲ ನೀವು ಮಾಡೋ ಅಂತವ್ರು ದಿಮ್ರಂಗ ಅಂತ ಊರಲ್ಲಿ ತಿರ್ಕೊಂಡು ಆಫೀಸ್ಗೆ ಹೋಗಿ ಲೆಟರ್ ತರ್ಸ್ಕೊಂಡ್ ಬರ್ತಕ್ಕಂಥವ್ರಿಗೆ ನಾಳೆ ಬೇಲ್ ಕೊಟ್ರೆ ಟ್ರಯಲ್ಗೆ ಹೋಗ್ತೀರಾ ನೀವು? What do you want me to do? You want to write all these things or you want to withdraw? If you want, I will write this order. It's a part of the court record. File memo. ಇಂಥವೆಲ್ಲ ಮಾಡ್ತೀರಾ ನೋಡಿ. ನಾವಾಗ ಸಾಹೇಬ್ರ ಕೋಪ, ಸಾಹೇಬ್ರು ಬೇಲ್ ಕೊಡಲ್ಲ, ಸಾಹೇಬ್ರು ಅದು ಇದು ಅಂತ ಹೇಳ್ತಾರೆ. ಸಾಹೇಬ್ರು ಏನ್ ಮಾಡ್ತಾರೆ ಹಿಂಗ್ ಮಾಡ್ಕೊಂಬಂದ್ರೆ? ನಮ್ಮ ಫೈಲ್ ಬರ್ಕೊಳಮ್ಮ, ಇನ್ನೇನ್ ಮಾಡೋದು? ನಿಮಗ್ ಬೇಜಾರ್ ಮಾಡಬಾರ್ದು ಅಂತ ನಾವು ಸುಮ್ನೆ ಇಟ್ಕೊಂಡಿರ್ಬೇಕು ಅಷ್ಟೇನೆ. ಯಾಕೆ ನೀನ್ ಮೂವ ಇಪ್ಪತ್ ಮೂವತ್ತು ವರ್ಷ ನೀವು ಪ್ರಾಕ್ಟೀಸ್ ಮಾಡ್ಬೇಕಿಲ್ಲಿ. ಐದು ವರ್ಷ ಆದ್ಮೇಲೆ ನಾನು ಹೋಗ್ತೀನಿ. ಹಿಂಗೆಲ್ಲ ಯಾಕೆ ಹಾಕ್ಬೇಕ್ರಿ ಇದೆಲ್ಲಾನು? ಅಲಿಬಿ ಅಲ್ವೇನ್ರಿ? What is the value for alibi? ತಾವ್ ಎಷ್ಟು ವರ್ಷ ಆಯ್ತು ಪ್ರಾಕ್ಟೀಸ್ ಮಾಡಿ? ಒಂದ್ ಹತ್ತೆರಡು ವರ್ಷ ಆಯ್ತಾ? ಆಗಿದೆ ಅಲ್ವಾ? ಅಲಿಬಿಗೆ ಏನು ಬೆಲೆ? Alibi is a piece of evidence. And if somebody takes up the responsibility, he has to establish. If you say that I have gone and I am attending the office, we'll ask the I O, ಏನು ಪ್ರಯತ್ನ ಮಾಡಿದ್ವಿ ಅಂತ. ಅವನು ಅವಾಗ ಹೇಳ್ತಾನೆ, ಅಂತ ಕಡೆ ಹುಡುಕಿದ್ವಿ, ಎಲ್ಲೆಲ್ಲೋ ಹುಡುಕಿದ್ವಿ, ಇಂಥ ಹೈಕೋರ್ಟ್ ಹೆಡ್ ಕಾನ್ಸ್ಟೇಬಲ್ ನ ಇಂಥ ಇ ಎಸ್ I ನ ಡೆಪ್ಯೂಟ್ ಮಾಡಿದ್ದೆ, ಪಾರ್ಟಿ ನಾಪತ್ತೆ ಅಂತ ಗೊತ್ತಾಯ್ತು, ಅವನು ಇಂಥ ಊರಲ್ಲಿ ಇದ್ದಾನೆ ಅಂತ ಗೊತ್ತಾಯ್ತು, ಅಂತ ಊರಿಗೆ ಕಳ್ಸಿದ್ದೆ, ಅಲ್ಲೂ ಇಲ್ಲ, ಹಂಗಾಗಿ ವಿಧಿ ಇಲ್ದಲ್ನೇ ಅಬ್ಸ್ಕಾಂಡಿಂಗ್ ಚಾರ್ಜ್ ಶೀಟ್ ಹಾಕಿದೀನಿ ಅಂತ ಒಂದು ರಿಪೋರ್ಟ್ ತಗೊಂಡ್ ಬರ್ದಿರ್ತಾನಲ್ಲಿ. ಇವಾಗ ನಿಮ್ಮ ಬೆಲೆ ಏನಾಯ್ತು ಅವಾಗ ಅದಕ್ಕೆ ಡಾಕ್ಯುಮೆಂಟ್ಗೆ? ಬೇಕಾ ಇವೆಲ್ಲ? ಬೇಕಾ ವಕೀಲ್ರೆ? ನೋಡಿ, ಎಫ್ ಐ ಆರ್ ತಗೊಳ್ಳೋದ್ರಿಂದ ಹಿಡಿದು ಜಜ್ಮೆಂಟ್ ಕೊಟ್ಟು ಶಿಕ್ಷೆ ಕೊಡೋ ತನಕ ಸಂಪೂರ್ಣ ಎಲ್ಲ ಹಂತದಲ್ಲಿ ನಡೆಸ್ ಬಂದಿರೋಂಥದ್ದು. ನಮ್ಗೆ ಗೊತ್ತಾಗ್ಬಿಡುತ್ತೆ ಏನ್ ನಡೀತಿರುತ್ತಲ್ಲಿ. ಅವನು ಹೋಗ್ತಾ ಇದ್ದಾನೆ, ಮ್ಯಾನೇಜ್ ಮಾಡ್ತಾ ಇದ್ದಾನೆ ಪೊಲೀಸ್ನವ್ರನ್ನ, ಐಒನ. ಅವ್ನು ಹಿಡಿತಿಲ್ಲ ಅಷ್ಟೇ. ಫಸ್ಟ್ ಆಫ್ ಆಲ್ ಅದ್ಯಾವ್ದೋ ಬೇಗೂರ್ಗೆ ಹೋದ್ರೆ ಅಲ್ಲಿಂದ ಮೂರ್ ದಿನ ಬಿಟ್ಬಿಟ್ಟು ಇಲ್ಲಿ ಕಳ್ಸಿದ್ದಾರೆ. ಕೆಲಸ ಹೋಗ್ಬಿಡುತ್ತೆ ಒಂದು ಐಒದು, ಅರ್ಥ ಆಯ್ತಲ್ಲ? ಕೆಲಸ ಹೋಗ್ಬಿಡುತ್ತೆ ಅಂದೆ. This court has passed an order.
I was lost his job suspension ಆಗಿ. ಏನ್ ಮಾಡಕ್ ಬರುತ್ತೆ ಅವಾಗ? ತಾವು ನೋಡಿದಿರ section thirty three of the POCSO Act, I P C offence ನಲ್ಲಿ ಮುನ್ನೂರ ಎರಡಕ್ಕಿದ್ರು ಕೂಡ ನಾವು ಡಿಸ್ಕ್ರಿಷನ್ ಯೂಸ್ ಮಾಡ್ಬೋದು. ಏನೋ ಆಗಿರುತ್ತೆ ನೋಡೋಣಪ್ಪ ಅಂತ. ಇಲ್ಲಿ ಹಂಗಾಗಲ್ಲ. ಯಾಕೆಂದ್ರೆ ಹೆಣ್ಮಕ್ಳು ಸುರಕ್ಷಿತವಾಗಿರ್ಬೇಕು ಅನ್ನೋದು ಉದ್ದೇಶ. ಗಾಂಜಾ ಕೇಸು, ಈ ಪೋಕ್ಸೋ ಇವೆಲ್ಲ ರಿವರ್ಸ್ ಬರ್ಡನ್, ಗೊತ್ತಾಯ್ತಲ್ಲ? ಅಲ್ಲಿ ಅವನಿಗೆ ಹಣೆಪಟ್ಟಿ ಇರುತ್ತೆ, ಇವನು ಮುಗ್ಧ ಅಂತ. ಯಾರಿಗೆ? I P C offence ಅಲ್ಲಿ ಕೊಲೆ ಮಾಡಿದವನಿಗೆ ಕೊಲೆಗಡುಕ ಅಂತ ಬೋರ್ಡ್ ಇರಲ್ಲ. ಇವನು ಮುಗ್ಧ, ಇವನು ಒಳ್ಳೆಯವನು, ಇವನೇನು ಮಾಡಿಲ್ಲ ಅಂತ ಬೋರ್ಡ್ ಇರುತ್ತೆ. ಇವ್ರು ಪ್ರಾಸಿಕ್ಯೂಷನ್ ಅವ್ರು ಅದನ್ನ ತೆಗಿಬೇಕು. ಈ ಬೋರ್ಡ್ ತೆಗೆದ್ಬಿಟ್ಟು ಇವನು ಕೊಲೆಗಡುಕ ಅಂತ ಎಸ್ಟಾಬ್ಲಿಷ್ ಮಾಡ್ಬೇಕು. ಇದು ಕಾನೂನು ಕೊಟ್ಟಿರ್ತಕ್ಕಂಥ ಅವ್ರಿಗೆ ರೈಟ್. ಯಾರಿಗೆ? ಮರ್ಡರ್ ಅಕ್ಯೂಸ್ಡ್ಗೆ. ಇನ್ ಕಾಂಟ್ರಾಸ್ಟ್ ಟು that, ಈ ಪೋಕ್ಸೋದಲ್ಲಿರೋರ್ಗೆ, ಎನ್ ಡಿ ಪಿ ಎಸ್ ಅಲ್ಲಿ ಇದ್ದವ್ರಿಗೆ, ಇನ್ನು ಇತ್ಯಾದಿ ಕೆಲವೆಲ್ಲ ಇದೆ ರಿವರ್ಸ್ ಬರ್ಡನಿಂಗ್ ಅಂತ. ಅಂತ ಪ್ರಕರಣದಲ್ಲಿ ಬರ್ತಕ್ಕಂಥ ಆರೋಪಿಗೆ ಇವನು ಕಳ್ಳ, ಇವನು ರೇಪಿಸ್ಟ್ ಅಂತ ಇರುತ್ತೆ ಏನೋ ಬೋರ್ಡು. ನೀವು ತೆಗಿಬೇಕದ್ನ. ಹೆಂಗ್ ತೆಗಿತೀರಪ್ಪ? ನಾನು ಅದನ್ನ ಅರ್ಥ ಮಾಡ್ಕೊಳ್ಳಕ್ ಪ್ರಯತ್ನ ಮಾಡ್ತಾನೆ ಇದ್ದೀನಿ. ಹೆಂಗ್ ತೆಗಿಯೋದು ಅದನ್ನ? ಹೆಂಗ್ ಪ್ರೂವ್ ಮಾಡೋದು ಕೋರ್ಟ್ ಮುಂದೆ? ಹೆಂಗ್ ಪ್ರೂವ್ ಮಾಡೋದು ಮಿಸ್ಟರ್ ಮಾನವ್ರೆ? ಹೆಂಗೆ ಪ್ರೂವ್ ಮಾಡೋದು ಹೇಳಿ? ಎರಡು ಟ್ವಿನ್ ಪ್ರಿಸಂಪ್ಷನ್ ಅಂತಿದೆ, ಇಪ್ಪತ್ತೊಂಬತ್ತು ಮೂವತ್ತು. ಇಪ್ಪತ್ತೊಂಬತ್ತೇನ್ ಹೇಳುತ್ತೆ? ಇಂತಿಂತ ಸೆಕ್ಷನ್ ನಲ್ಲಿ ಏನಾದ್ರು ಆರೋಪ ಹೊಡೆಸಿದ್ರೆ ನೀನು ತಪ್ಪಿತಸ್ಥ ಅದಲ್ಲ ಅಂತ ನೀ ಪ್ರೂವ್ ಮಾಡು ಅಂತ ಹೇಳುತ್ತೆ. ಮೂವತ್ತರಲ್ಲಿ ಏನ್ ಹೇಳುತ್ತೆ? ನೀನು ಆ ಸಂದರ್ಭದಲ್ಲಿ ನಡೆದುಕೊಂಡಂತ ಮುಟ್ಟಿ ಮಾಡಿರ್ತಕ್ಕಂಥ ಕೈ ಮೈ ಕೈ ಮುಟ್ಟೋದು ಇತ್ಯಾದಿಗಳೆಲ್ಲ ಏನೇನ್ ಕ್ರಿಯೆಗಳು ಮಾಡಿದ್ಯೋ ಅದಕ್ಕೆಲ್ಲ ಇಂಥದೇ ಕಾರಣಕ್ಕೋಸ್ಕರ ಇಂಥ ದುರುದ್ದೇಶದಿಂದಲೇ ಮಾಡಿದ್ಯಾ ಅಂತ ಇದೆ. ಯಾಕೆಂದ್ರೆ ಚಿಕ್ಕ ಮಕ್ಳಿಗೆ ಗೊತ್ತಾಗಲ್ಲ. ಗೊತ್ತಾಯ್ತಲ್ಲ, ಗುಡ್ ಟಚ್ಚು ಬ್ಯಾಡ್ ಟಚ್ಚು ಅಂತೆಲ್ಲ. ಹಳೆ ಕಾಲ ಎಲ್ಲ ಹೋಯ್ತು. ಒಂದ್ ಮದುವೆ ಮನೆಗೋ ಒಂದ್ ಮುಂಜಿ ಮನೆಗೋ ಒಂದ್ ಗೃಹ ಪ್ರವೇಶಕ್ಕೋ ಹೋದ್ರೆ ಚೆನ್ನಾಗಿ ಮುದ್ದಾಗಿ ಓಡಾಡ್ತಿರ್ತಕ್ಕಂಥ ಹೆಣ್ಮಕ್ಳು ಇದ್ದಿದ್ರೆ ತಗೊಂಡು ಕೆನ್ನೆ ಹಿಂಡಿ ಕೈ ಎತ್ಕೊಂಡು ಲಚ ಲಚ ಅಂತ ಮುತ್ತು ಕೊಟ್ಬಿಡ್ತಿದ್ರು. ಈಗ ಕೊಡೋ ಹಾಗಿಲ್ಲ, ವಿಡಿಯೋ ಮಾಡ್ಕೊಂಡ್ಬಿಟ್ಟಿರ್ತಾರೆ. ನಾಳೆ ಬೆಳಗ್ಗೆ ಏನಾದ್ರು ಕೇಸ್ ಆಯ್ತು ಅಂತಾನೆ ನೋಡಿ ಹಿಂಗ್ ಮಾಡಿದ್ರು ಅಂತಾರೆ. ಇಲ್ಲ ಮಗು ಮುದ್ದಾಗಿತ್ತು ಅದಕ್ಕೆ ಮುತ್ತು ಕೊಟ್ಟೆ ಅಂತ ಹೇಳಿದ್ರೆ ಹೇಳಕ್ಕಾಗತ್ತ? ಒಂದು ಕೇಸು ಹಾವೇರಿನಲ್ಲಿ ನಾಲ್ಕು ವರ್ಷದ್ದು. Of course there was it was a very barbarous act. Some miscreant at sixty years old fellow did some mischief. ಅಲ್ಲಿ ಪ್ರಾಸಿಕ್ಯೂಷನ್ ಅವರು ಕಾಮುಕ ಅಂತ ಬರ್ಸ್ಬಿಟ್ಟಿದ್ದಾರೆ. ನಾಲ್ಕು ವರ್ಷದ ಹುಡುಗಿಗೆ ಕಾಮುಕ ಅಂದ್ರೆ ಏನಂತ ಅರ್ಥ ಆಗುತ್ತಾ?
ಹೇಳಿ ಸಾಹೇಬರು ಕೋಪ ಮಾಡ್ಕೋತಾರೆ ಅಂತಿರಲ್ಲ, ಈಗ ಇದಕ್ಕೆ ಉತ್ತರ ಕೊಡಿ. ಅಲ್ಲ, I came in favour of the accused. Ultimately ಅದೇನೋ ಆಯ್ತು ಬಿಡಿ ಪ್ರಶ್ನೆ, ನಾನ್ ಕಾಲದಲ್ಲಿ ಮುಗಿಲಿಲ್ಲ. Fellow had done a mischief, that's a different issue. So ಕಾಮುಕ ಅಂತ ನಾಲ್ಕನೇ ವರ್ಷದ ಹುಡುಗಿ ಹೇಳಕ್ಕಾಗತ್ತಾ? ಪರ್ಸೆ ರಾಂಗ್ ಅಲ್ವಾ? ಅಟ್ the most ಏನಾಗಿರ್ಬೋದು, ಅದು ಅಳ್ತಿರ್ಬೋದು. ತಾಯಿ ಏನಾಯ್ತಮ್ಮ ಅಂತ ಕೇಳಿದ್ರೆ ನೋವಿದೆ ಅಂತ ತೋರಿಸ್ಬೋದು. ಎಲ್ಲಿ ಏನು ಅಂತ ನೋಡಿದಾಗ ಗೊತ್ತಿರ್ಬೇಕು ಅಲ್ವಾ? So don't take POCSO cases for granted. I am telling you very clearly, these are all the special species of cases. ಈ ಸಮಾಜದಲ್ಲಿ ಹೆಣ್ಮಕ್ಳು ಸುರಕ್ಷಿತವಾಗಿರ್ಬೇಕು ಅಂದ್ರೆ ಬೇಕಾದಂತ ಎಲ್ಲ ಕಾನೂನುಗಳನ್ನ ಮಾಡಿದೀವಿ. ಅದನ್ನ ಅನುಷ್ಠಾನಕ್ಕೆ ತರಕ್ಕೆ ತೊಂದರೆ ಆಗ್ತಾ ಇದೆ, ಗೊತ್ತಾಯ್ತಲ್ಲ? ಕೇಸ್ ಇದು ಪ್ರಾವಿಷನ್ಸ್ ಆಫ್ ಲಾ ಇದ್ಬಿಟ್ರೆ ಸೇಫ್ ಅಲ್ಲ, ಗೊತ್ತಾಯ್ತಾ? ಅದನ್ನ ಅನುಷ್ಠಾನಕ್ಕೆ ತರಬೇಕು. ಅನುಷ್ಠಾನಕ್ಕೆ ತರುವಂತ ಸಂದರ್ಭದಲ್ಲಿ ಪ್ರತಿಯೊಬ್ರು ಪ್ರತಿಯೊಬ್ಬರು ಅಂತಂದ್ರೆ all concerned in the society. I am not saying lawyer, investigation officer, this, that and all. All concerned in society should have an introspection. ಆತ್ಮಾವಲೋಕನ ಮಾಡ್ಕೋಬೇಕು. ನಮ್ಮ ಹೆಣ್ಮ ನಮ್ಮ ಮನೆ ಹೆಣ್ಮಕ್ಳು ಸುರಕ್ಷಿತವಾಗಿದ್ದಾರಾ? ಹೋದವ್ರು ಕರೆಕ್ಟಾಗಿ ವಾಪಸ್ ಬರ್ತಾರಾ? ಸಮಾಜದಲ್ಲಿ ಅವ್ರಿಗೆ ಚೆನ್ನಾಗಿರಕ್ಕೆ ಅವಕಾಶ ಇದೆಯಾ ಅನ್ನೋದೆಲ್ಲ ಯೋಚನೆ ಮಾಡ್ಬೇಕು. This lady is here, this lady is here. ಅವ್ರ ಮಕ್ಳುಗಳೆಲ್ಲ ವರ್ಕ್ ಮಾಡ್ತಿರ್ತಾರೆ, ಅವ್ರು ಇಲ್ಲಿ ಕೆಲಸ ಮಾಡ್ತಿರ್ತಾರೆ. On what basis that they should have this this So ಹಾಗಾಗಿ ಇದೆಲ್ಲ ನೋಡಿ, ಅವರೆಲ್ಲ ಕೊಟ್ಟಿರೋದೆಲ್ಲ ಡಾಕ್ಯುಮೆಂಟ್ ಎಲ್ಲ ತರ್ಸ್ಕೊತಾನೆ ಕೂತ್ ಕಡೆಯಿಂದ ಅಂತಂದ್ರೆ how powerful this fellow is. And if this fellow is granted bail, what will happen? What will happen, mister? Case ಹಳ್ಳ ಹಿಡಿಯುತ್ತಲ್ವಾ? ಮಾಡಿರಬಹುದು, ಆ ಪ್ರಾವಿಷನ್ನ ಅವರು ದುರುಪಯೋಗ ಮಾಡ್ಕೊಂಡಿರ್ಬೋದು, ನಾ ಇಲ್ಲ ಅಂತ ಹೇಳೋದಿಲ್ಲ. ನೂರ್ ಕೇಸಲ್ಲೋ ಇನ್ನೂರ್ ಕೇಸಲ್ಲೋ ತೆಗೆದ್ರೆ ಎರಡೋ ಮೂರೋ ಕೇಸ್ ದುರುಪಯೋಗ ಆಗಿರ್ಬೋದು. ಹಾಗೆ ದುರುಪಯೋಗ ಮಾಡ್ಕೊಂಡಾಗ ಕೂಡ ಏನ್ ಮಾಡ್ಬೇಕು ಅಂತ ಕಾಯ್ದೆನೆ ಹೇಳುತ್ತೆ. ನಾ ಹೇಳಿದ ಅರ್ಥ ಆಯ್ತಲ್ಲ? ದುರುಪಯೋಗ ಮಾಡ್ಕೊಂಡಾಗ್ಲೂ ಕೂಡ ಏನಾಗ್ಬೇಕು? ಈಗ ಇನ್ನೊಂದ್ ಯಾವ್ದೋ ಮ್ಯಾಟ್ರ್ ಇಂದ ಧಾರವಾಡದ ಮಾಡಿದ್ವಲ್ಲ, ಅದ್ರೊಳಗಡೆನೋ ಯಾವ್ದೋ ಒಂದ್ ಕಾನೂನು ದುರುಪಯೋಗ ಆಗಿದೆ, ಬರ್ದಿದ್ದೀನಿ ದುರುಪಯೋಗ ಆಗಿದೆ ಅಂತ. ಆ ಪ್ರ ಆ ಪ್ರಾವಿಷನ್ಸ್ಗೆ ಅಕ್ವಿಟಲ್ ಮಾಡಿಬಿಟ್ಟು ಬೇರೆ ಪ್ರಾವಿಷನ್ಸ್ ಮಾತ್ರ ಕನ್ವಿಕ್ಷನ್ ಮೇಂಟೈನ್ ಮಾಡಿದ್ರು. ಆಗಿರುತ್ತೆ, ನಮ್ ಗಮನಕ್ಕೆ ಬಂದಿರುತ್ತೆ. ಬಂದಾಗ ಬಂದಂತ ಸಂದರ್ಭದಲ್ಲಿ ಕೋರ್ಟ್ನವ್ರೇನು ಹೆಸಿಟೇಟ್ ಮಾಡೋದಿಲ್ಲ ದುರುಪಯೋಗ ಆಗಿದೆ ಅಂತ ಬರೀಲಿಕ್ಕೆ. ತಿಳಿತಲ್ಲ? ಈಗ ನಾವು are at the bail stage. Therefore let your client go and surrender. Thereafterwards let him come. Since it's only eight, you may consider it in a different way. Only section eight, mister.
All right, you know where it is. ಮಾಡ್ಕೊಂಡು ಸರೆಂಡರ್ ಮಾಡ್ಕೊಂಡು ಬರಕ್ ಹೇಳಿ. ಹ್ಮ್ ಆಲ್ ರೈಟ್, ಮೆಮೊ ಫೈಲ್. ಈ ಪ್ರಕರಣದ ಮುಖಾಂತರ ಎಲ್ರಿಗೂ ಗೊತ್ತಾಗ್ಲಿ ಅಂತ ಹೇಳಿದ್ವಿ. We are on live today. Let others also understand what is the efficacy of this law. Hmm hmm memo ಕೊಡ್ತಾರೆ, ಮೆಮೊ ಕೊಡಿಪ್ಪ. Yes mister Jagadish. ಹೌದು ಇವ್ರೆ, ಎಷ್ಟುದ್ದ ಇದೆ ಊರು ಗೊತ್ತಿಲ್ಲ, ಇರೋದೇ ನಾಲ್ಕು ಬೀದಿ. ಐದುವರೆಗೆ ಇವ್ರ ಮನೆ ಮುಂದೆ ನಿಂತಿರ್ತಾನೆ, ಆರೂವರೆಗೆ ಇನ್ನೊಬ್ಬರ ಮನೆ ಮುಂದೆ ನಿಂತಿರ್ತಾನೆ. ಮಾಡಕ್ ಬೇರೆ ಕೆಲಸ ಇಲ್ಲಲ್ಲ ಊರಲ್ಲೆಲ್ಲ ಗುಂಡಾಡ್ಕೊಂಡು ತಿನ್ನಕ್ಕೆ. ಎಸ್ ಮಿಸ್ಟರ್, ಅವೆಲ್ಲ matter for trial. Next point please. Say four thirty eight under POCSO. Next point please. What are you trying to argue? ಏನಾದ್ರು ಮೈನ್ ಮ್ಯಾಟರ್ argument ಮಾಡ್ತಿದ್ರಿ ಕಾಂಟ್ರಡಿಕ್ಷನ್ ಎಲ್ಲ ನೋಡಕ್ಕೆ. Am I to look into all this one sixty one statement? No. Yes, next point please. Why are absconding? Go there and surrender. ಅದಕ್ಕೆ ಏನ್ ಮಾಡಕ್ಕಾಗತ್ತೆ? ಕಿಡ್ಸಿದ್ರೆ ಹೆಣ್ಣು ಊರವ್ರ ಹೆಣ್ಮಕ್ಳನ್ನೆಲ್ಲ ಗೌರವವಾಗಿ ನೋಡ್ಕೋಬೇಕು. ನಾಳೆ ದಿನ ಇವ್ರ ಮಕ್ಳಿಗೆ ಹಿಂಗಾದ್ರೆ ಏನ್ ಮಾಡಕ್ಕಾಗತ್ತೆ? ಎಸ್, ಅದೆಲ್ಲ ಕಿಡ್ಡು ಪಡ್ಡು ಎಲ್ಲ ಹೇಳೋಂಗಿಲ್ಲ. ಮುಂದಿಂದ ಏನಾರು ಇದ್ರೆ ಹೇಳಿ. Even in the trial I don't believe alibi. ನಾವು ಫಾರ್ the bale ಬಂದ್ ಹೇಳ್ತೀರಿ. ಇದೆಲ್ಲ ಚಿನ್ ಹಿಂದಿ ಪಿಕ್ಚರ್ ಮಾತ್ರ ಕರೆಕ್ಟ್. ಇದೆಲ್ಲ ನಮ್ಗೆಲ್ಲ ಆರ್ಗ್ಯುಮೆಂಟ್ಗೆಲ್ಲ. ಹಿಂದಿ ಪಿಕ್ಚರ್ ಎಲ್ಲ ಹೇಳ್ತಾರಲ್ಲ, ಎಲ್ಲ ಮುಗ್ದೋದ್ಮೇಲೆ ನೆನ್ನೆ ರಾತ್ರಿ ಎಲ್ಲ ನನ್ ಜೊತೆನೆ ಇದ್ದ ಅಂತ ಓಡ್ ಬಂದ್ ಹೇಳ್ತಾಳಲ್ಲ ಅವಳು, ಅದನ್ನ ಎವಿಡೆನ್ಸ್ ಅಂದ್ಬಿಟ್ಟು ಕೇಸ್ ವಜಾ ಮಾಡ್ತಾರಲ್ಲ, ಅದು ಪಿಕ್ಚರ್ ಮಾತ್ರ. ನೋ ಸಾರಿ, ಬರ್ಕೊಳ್ಳಿ. Heard. What you want me to do? ಬರ್ಕೊಳ್ಳಿ. Heard. Counsel for petitioner and learned H G P. First petition under section four thirty eight C R P C with the following prayer. First, brief facts of the case are as under. Based on the complaint lodged by the victim girl, mother of the victim girl, Chamarajanagar Woman P S registered a case against the petitioner and others, Ibra Murjanan, petitioner and others, in crime number sixty-seven bar twenty-one, dated nine twelve twenty twenty-one for the offences so and so. Full stop. Next para. The gist of the complaint averments reveal that victim girl is aged sixteen years and she is studying in J S S High School, Horeyala, Gundlupete in tenth standard, and uh, every day she goes to this by walk. About a month earlier to the complaint, Present petitioner and second accused used to misbehave with the victim girl and on six twelve twenty twenty-one at about five thirty P M when the victim girl was returning to the house after attending the school, comma, both the accused persons physically misbehaved and they committed sexual assault on the victim girl. Full stop. They also abused the victim girl in filthy language and the same was intimated to her younger, bro- the younger brother of the complainant on seven twelve twenty twenty-one. Full stop. Younger brother of the complainant enquired the accused persons and at that juncture, the accused persons also abused the younger brother of the complainant in filthy language and also gave a life threat. Therefore, they visited, complainant and her younger brother visited Begur police station and thereafter Begur police have redirected them to, ನೋಡಿ ಇವೆಲ್ಲ ತಪ್ಪು ಇವ್ರೆ. What are you doing? ಇಷ್ಟು ದಿನ ಆಗಿ ಸುಪ್ರೀಂ ಕೋರ್ಟ್ ಅವ್ರು ಹೇಳಿದ್ಮೇಲೆ ನಾವು ಅಲ್ಲಿ ಇಟ್ಕೊಳ್ಳೋದು, ಆಮೇಲೆ ನೀವು ಅಲ್ಲೋಗಿ ನೋಡಿ ಅಲ್ಲಿ ಏನ್ ಬರ್ತಾರೆ, ಬೇಗೂರು ಪೊಲೀಸರು ಇಲ್ಲಿಯವರೆಗೂ ಕಾಯಿಸಿ ಆಮೇಲೆ ಚಾಮರಾಜನಗರ ಮಹಿಳಾ ಪೊಲೀಸ್ಗೆ ಹೋಗು ಅಂತ. What is what is going on? ಏನ್ ಬೆಲೆ ಇಲ್ಲೇನು? ರಿಜಿಸ್ಟರ್ ಮಾಡ್ಕೋಬೇಕು ಎಲ್ಲಿದ್ರು. Why for then Lalit Kumar is meant? ಈಗ ನಾಳೆ ದಿನ ಮೂರ್ ದಿನ ಡಿಲೇ ಆಗುತ್ತೆ, ಅವಾಗ ಯಾರು ಉತ್ತರ ಕೊಡ್ತಾರೆ? ಹ್ಮ್ Full stop. Thereafter, they visited Women Police Station, Chamarajanagar and lodged the complaint. Based on the said complaint, comma, case came to be registered as aforesaid. Full stop. Police have uh, the investigation agency have investigated the matter and filed a absconding charge sheet as against the petitioner. Full stop. Next para. The attempt made by the petitioner seeking grant of anticipatory bail is turned down by the learned district judge in C M I S number two thirty-eight of twenty twenty-two by order dated fifteen July twenty twenty-two. Full stop. Thereafter, comma, the petitioner is before this court. The earlier bail application filed by the petitioner came to be dismissed as withdrawn.
Full stop. With liberty to approach this court after the charge sheet is filed. Next para. Learned counsel for the petitioner has now sought for grant of bail on the following grounds. Full stop. Next para. Reiterating the grounds at in the petition, comma, learned counsel for the petitioner uh, uh, seeks the grant of anticipatory bail on the ground that the petitioner is a public servant and therefore, uh, therefore, comma, he is entitled for grant of bail. Full stop. He also pointed out that uh, the eyewitness testimony, eyewitness testimony is unbelievable because he is an eyewitness to the present incident at about six P M on six twelve twenty twenty-one, and on the same day he is an eyewitness to another incident, another incident between some other parties at about five thirty P M against the accused number two in the in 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 some other case at about five thirty P M and therefore, therefore, comma, his uh, testimony cannot be believed. First, uh, next para. He also, the learned counsel for the petitioner also draws the attention of this court, attention of this court to the uh, uh, document that has been collected by the investigation agency, which is the part of the charge sheet papers, uh, uh, which is the letter dated twenty-one one twenty twenty-two, issued by the uh, issued by the range forest office. Range. ನೀವು ಹಾಕಿದ್ದೀರಾ? ಮತ್ತೆ ಇನ್ವೆಸ್ಟಿಗೇಷನ್ ಆಫೀಸರ್ ಕೊಟ್ಟಿದ್ದಾರೆ ಅಂದ್ರೆ?
The address of the.